Dharwad ತಾಲೂಕಿನ ಗರಗ ಗ್ರಾಮದಲ್ಲಿ ಗ್ರಾಮೀಣ ನಿವೃತ್ತ ಸೈನಿಕರ ಸಂಘವು ಕಾರ್ಗಿಲ್ ವಿಜಯೋತ್ಸವ ಸಮಾರಂಭವನ್ನು ಮಹಾತ್ಮ ಗಾಂಧಿ ವೃತ್ತದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಧಾರವಾಡ ಗ್ರಾಮೀಣ ಮಾಜಿ ಶಾಸಕ ಅಮೃತ್ ದೇಸಾಯಿ ಅವರು ಮಾತನಾಡಿ, ಭಾರತ ಮಾತೆಯ ಸೇವೆಯಲ್ಲಿ ಹೋರಾಡಿದ ಎಲ್ಲ ಸೈನಿಕರಿಗೆ ಮತ್ತು ವೀರಮರಣ ಹೊಂದಿದ ಎಲ್ಲ ಯೋಧರಿಗೆ ನನ್ನ ಮತ್ತು ದೇಶದ ಪರವಾಗಿ ಸಲಾಂ ಎಂದರು. ಭಾರತದ ಶಕ್ತಿ, ಗೌರವ, ಘನತೆ ಜಗತ್ತಿಗೆ ತೋರಿಸಿದ ಭಾರತೀಯ ರಕ್ಷಣಾ ಪಡೆಗೆ ನಾವು ಸದಾ ಚಿರಋಣಿ. ಯೋಧರು ಮತ್ತು ನೇಗಿಲ ಯೋಗಿಗಳು ಈ ದೇಶದ ಎರಡು ಕಣ್ಣುಗಳು ಇದ್ದ ಹಾಗೆ. ಪಾಕಿಸ್ತಾನದ ಕುತಂತ್ರಕ್ಕೆ ನಮ್ಮ ಸೈನಿಕರು ತಕ್ಕ ಉತ್ತರ ಕೊಡುತ್ತಾ ಬಂದಿದ್ದಾರೆ ಎಂದು ಅಮೃತ್ ದೇಸಾಯಿ ಹೇಳಿದರು.
ಇವತ್ತು ಭಾರತ ಎಷ್ಟು ಸದೃಢವಾಗಿದೆ ಅಂದ್ರೆ, ಅದರಲ್ಲಿ ಡಿಫೆನ್ಸ್ನಲ್ಲಿ, ಆರ್ಮಿಯಲ್ಲಿ, ನೇವಿಯಲ್ಲಿ, ಏರ್ಫೋರ್ಸ್ನಲ್ಲಿ ಎಷ್ಟು ಸದೃಢ ಆಗಿದೆ ಅಂದ್ರೆ ಅದಕ್ಕೆ ಇವರೆಲ್ಲರ ಬಲಿದಾನ ಕಾರಣ ಅಂತನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾರ್ಗಿಲ್ ಯುದ್ಧ ನಾವಾಗ ಕಾಲೇಜ್ಗೆ ಹೋಗ್ತಿದ್ದೀವಿ ಸರ್, ನೀವು ನಸೀಬೆ ಇರಬೇಕು ಅವಾಗ. ನಾವು ವಿಜಯೋತ್ಸವ ಮಾಡಿದ್ದೇವೆ. ಒಂದು ಯುದ್ಧ ಗೆದ್ದ ಮೇಲೆ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಸರ್ಕಾರ ಇತ್ತು. ಆವಾಗ ಸೈನಿಕರಿಗೆ ಎಲ್ಲ ತರಹದ ಶಕ್ತಿಯನ್ನು ತುಂಬಿದ್ರು. ನಮ್ಮ ಶಕ್ತಿಗೆ, ಸೈನಿಕರಿಗೆ ಶಕ್ತಿ ನಮ್ಮ ದೇಶದ ಪ್ರತಿನಿಧಿಗಳು ಯಾವಾಗ ತುಂಬ್ತಾರೋ ಅವ್ರು ಯಾವ ಯುದ್ಧನೂ ಸಹಿತ ಬಿಟ್ಟಿಲ್ಲ. ಮೊನ್ನೆ ನಡೆದಂಥ ಸಿಂಧೂರನ್ನು ನೀವು ಸಹಿತ ನೋಡಿರ್ಬೇಕು. ಸಿಂಧೂರಿಗೆ ಹೋಗಿ ಯಾರು ಹೆಗಲಿ ಬಂದೂಕು ಹಾಕೊಂಡ್ರೆ ಹೊಡೆದಾಡ್ಲಿಲ್ಲ, ಕುಂತಲ್ಲಿ ಅಷ್ಟು ಪಾಕಿಸ್ತಾನ ಸರ್ವನಾಶ ಮಾಡಿಬಿಟ್ರು. ನಿಮ್ಗೆ ಯಾಕಂದ್ರೆ ನಿಮ್ಮ ಒಂದು ಛಲ, ನಿಮ್ಮ ಒಂದು ನಿರ್ದಿಷ್ಟ ಗುರಿ ಈ ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ. ಇದಕ್ಕೆ ನಿಮ್ಗೆ ಸಪೋರ್ಟ್ ಬೇಕಾಗಿರೋ ಒಳ್ಳೆ ಸರ್ಕಾರ ಬೇಕಾಗಿರುತ್ತೆ. ಆ ಸರ್ಕಾರವನ್ನ ಇವತ್ತಿನ ದಿನ ಮೋದಿ ಅವರು ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಸಹಿತ ಇವತ್ತು ನಾವು ದೇಶದ ಒಳಗಡೆ ನಾವು ಒಂದು ರೀತಿಯಾಗಿ ಜೀವನವನ್ನ ಮಾಡ್ತಾ ಇದ್ದೇವೆ ಅಂದ್ರೆ ಅದಕ್ಕೆ ಇವೆಲ್ಲ ಸೈನಿಕರ ಒಂದು ಬಲಿದಾನ, ಇವರ ಒಂದು ಶಕ್ತಿ ಕಾರಣ ಅಂತ ಅನ್ನುವಂಥ.
ಗ್ರಾಮೀಣ ನಿವೃತ್ತ ಸೈನಿಕರ ಸಂಘ ಧಾರವಾಡ ಘಟಕದ ಅಧ್ಯಕ್ಷ ಬಸವರಾಜ್ ಬಡಿಗೇರ್ ಮಾತನಾಡಿ, ನಾವೆಲ್ಲ ಸೇವೆಯಿಂದ ನಿವೃತ್ತರಾಗಿದ್ದೇವೆ ಹೊರತು ದೇಶ ಸೇವೆಯಿಂದಲ್ಲ. ಸೈನಿಕರು ಎಂದಿಗೂ ಮಾಜಿಗಳಾಗುವುದಿಲ್ಲ. ದೇಶಕ್ಕೆ ಸಂಕಟ ಬಂದಾಗ ನಾವೆಲ್ಲರೂ ಸಹ ಸದಾ ಸಿದ್ಧರಾಗಿಯೇ ಇರುತ್ತೇವೆ ಎಂದರು. ಕಾರ್ಗಿಲ್ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಗರಗ ಗ್ರಾಮದ ಶಾಲಾ ಕಾಲೇಜುಗಳಿಂದ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿ ಭಾರತ ದೇಶದ ಎಲ್ಲ ರಕ್ಷಣಾ ಪಡೆಯ ಯೋಧರಿಗೆ ನಮನ ಸಲ್ಲಿಸಿ ವಿಜಯ ಘೋಷಣೆಗಳನ್ನು ಕೂಗಿದರು. ಕರ್ನಾಟಕ ಗ್ರಾಮೀಣ ನಿವೃತ್ತ ಸೈನಿಕರ ಸಂಘದ ವತಿಯಿಂದ ಎಲ್ಲರಿಗೂ ಸಿಹಿ ಹಂಚಲಾಯಿತು. ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಗಣ್ಯರಿಂದ ಪುಷ್ಪ ನಮನ ಸಲ್ಲಿಸಿ ಗೌರವ ಅರ್ಪಿಸಲಾಯಿತು. ಈ ಸಮಾರಂಭಕ್ಕೆ ಅತಿಥಿಗಳಾಗಿ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ, ಧಾರವಾಡ ಗ್ರಾಮೀಣ ನಿವೃತ್ತ ಸೈನಿಕರ ಸಂಘದ ಸದಸ್ಯರು, ಪದಾಧಿಕಾರಿಗಳು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ರೈತ ಮುಖಂಡರು ಹಾಜರಿದ್ದರು.
ಅಲ್ಲಿ ಮತ್ತೆ ಹೆಸರು ಕಾರ್ಗಿಲ್ ವಿಜಯ ದಿವಸ್ ಅಂತ ಏನು ದೇಶದಾದ್ಯಂತ ಆಚರಿಸ್ತಾ ಇದ್ದೇವೆ, ಇದು ಒಂದು ನಮ್ಮ ಸೈನಿಕರ ಒಂದು ಪರಾಕ್ರಮದ ಪ್ರತೀಕವಾಗಿದೆ. ಈ ಒಂದು ಸೈನಿಕರಿಗೆ ಗೌರವವನ್ನ ಸಲ್ಲಿಸುವಂತ ಒಂದು ಉದ್ದೇಶದಿಂದ ನಾವು ಇವತ್ತು ಧಾರವಾಡ ತಾಲೂಕು ಒಂದು ಮಾಜಿ ಸೈನಿಕರ ವತಿಯಿಂದ ನಾವು ಗರಗ ಗ್ರಾಮದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಆಗಮಿಸಿದ್ದರು. ಸ್ವಯಂ ಪ್ರೇರಿತವಾಗಿ ಎಲ್ಲ ಗ್ರಾಮಸ್ಥರು ಮತ್ತು ಹಿರಿಯರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ ನಡೆಸಿಕೊಟ್ರು. ಯಾರು ಮಳೆ ಅನ್ನದೆ, ಚಳಿ ಅನ್ನದೆ ಯಾರು ಹಿಂಜರಿಲಿಲ್ಲ ಈ ಒಂದು ಕಾರ್ಯಕ್ರಮಕ್ಕೆ. ಈ ಒಂದು ಸಂದರ್ಭವನ್ನು ನೋಡಿದಾಗ ನಾವು ಮಾಜಿ ಸೈನಿಕರಾಗಿ ಒಂದು ಬಹಳ ಒಂದು ಖುಷಿಯನ್ನ ತಂದುಕೊಡುತ್ತೆ. ಯಾಕಂತಂದ್ರ ಈಗಿನ ದಿನಮಾನಗಳಲ್ಲಿ ತಾವೆಲ್ಲರೂ ನೋಡ್ತಿರ್ಬೋದು, ಸೈನಿಕರಿಗೆ ಒಂದು ಬಹಳಷ್ಟು ಒಂದು ಮರ್ಯಾದೆ ಸಿಗುವಂತ ಒಂದು ಸಂದರ್ಭ ಸೃಷ್ಟಿಯಾಗೈತಿ. ಆ ಒಂದು ಸಂದರ್ಭ ಯಾವತ್ತೂ ಸೃಷ್ಟಿ ಆಗ್ಬೇಕಾಗಿತ್ತು, ಆದ್ರ ಈಗ ಸೃಷ್ಟಿಯಾಗಿದೆ. ಅದಕ್ಕೂ ಕೂಡ ನಾವು ಧನ್ಯವಾದಗಳನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಧನ್ಯವಾದ.
बोलो भारत माता की बोलो भारत माता की वंदे वंदे
ಜೈ! ಜೈ! ಮಾತರಂ! ಮಾತರಂ!